SSLC ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಿಮ್ಮ 2025-26ನೇ ಸಾಲಿನ ಬ್ಲೂ ಪ್ರಿಂಟ್ ನೀಲನಕ್ಷೆಯನ್ನು ನೋಡೋಣ. ನೋಡಿ, ಈ ಬ್ಲೂ ಪ್ರಿಂಟಿನ ನೋಡೋದ್ರಿಂದ ಏನು ಉಪಯೋಗ ಅಂತ ನೀವು ಕೇಳ್ಬೋದು. ನೋಡಿ, ಸಮಾಜ ವಿಜ್ಞಾನ ವಿಷಯದಲ್ಲಿ ಸಾಕಷ್ಟು ನಿಮಗೆ ಚಾಪ್ಟರ್ಗಳಿರ್ತವೆ. ಒಮ್ಮೊಮ್ಮೆ ಎದರಲ್ಲಿ ಯಾವುದು ಓದಬೇಕು ಬಿಡಬೇಕು ಅಂತ ತುಂಬ ಗೊಂದಲ ಆಗ್ತದೆ. ಈ ಒಂದು ನೀಲನಕ್ಷೆಯ ಪ್ರಕಾರ, ಬ್ಲೂ ಪ್ರಿಂಟ್ ಪ್ರಕಾರ ನೀವು ಓದಿದರೆ ನಿಮಗೆ ಸುಲಭವಾಗಿ ಯಾವ ಒಂದು ಚಾಪ್ಟರ್ನಲ್ಲಿ ಎಷ್ಟು ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ, ಯಾವ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳುತ್ತಾರೆ ಅನ್ನೋದು ತುಂಬ ಚೆನ್ನಾಗಿ ನಿಮಗೆ ಅರ್ಥ ಆಗ್ತದೆ. ಅದೇ ಪ್ರಕಾರ ನೀವು ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಂಡ್ರೆ ಉತ್ತಮ ಅಂಕಗಳನ್ನು, ಹೈಯೆಸ್ಟ್ ಸ್ಕೋರ್ಗಳನ್ನು ನೀವು ಮಾಡ್ಬೋದು. ಈಗ ನೋಡಿ, ಈ ಒಂದು ಬ್ಲೂ ಪ್ರಿಂಟ್ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಇದೆ. ಎರಡೂ ಒಂದು ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಉಪಯುಕ್ತ ಆಗಿದೆ. ಮೊದಲಿಗೆ ನೋಡಿ, ನಿಮಗೆ ಹಿಸ್ಟ್ರಿಯಲ್ಲಿ The Advent of Europeans to India, ಅಂದರೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಈ ಪಾಠದಲ್ಲಿ 3 ಅಂಕದ ಒಂದು ಪ್ರಶ್ನೆಯನ್ನು ಮಾತ್ರ ಕೇಳ್ತಾರೆ. ನೋಡಿ, ಈ ಒಂದು ಚಾಪ್ಟರ್ನಲ್ಲಿ ನೀವು ಯಾವ ರೀತಿ ಅರ್ಥೈಸಿಕೊಳ್ಳಬೇಕಂದ್ರೆ, ಈ ಫಸ್ಟ್ ಚಾಪ್ಟರ್ನಲ್ಲಿ 1 ಅಂಕದ ಪ್ರಶ್ನೆಗಳು ಇಲ್ಲ, 2 ಅಂಕದ ಪ್ರಶ್ನೆ ಇಲ್ಲ, 4 ಅಂಕ, 5 ಅಂಕ, ಈ ಯಾವುದೇ ಪ್ರಶ್ನೆಗಳು ಇರುವುದಿಲ್ಲ. ಕೇವಲ 3 ಅಂಕದ ಒಂದು ಪ್ರಶ್ನೆ ಮಾತ್ರ ಇರುತ್ತೆ. ಇನ್ನು ಎರಡನೇ ಚಾಪ್ಟರ್ ನೋಡಿ, The Extension of British Rule, British ಆಳ್ವಿಕೆ ವಿಸ್ತರಣೆ. ಇಲ್ಲಿ 2 ಅಂಕದ ಒಂದು ಪ್ರಶ್ನೆ ಮಾತ್ರ ಇದೆ. ಇದಕ್ಕೆ 2 ಅಂಕ ಈ ಚಾಪ್ಟರ್ಗೆ. ಇನ್ನು ಮೂರನೇ ಚಾಪ್ಟರ್ನಲ್ಲಿ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಪರಿಣಾಮಗಳು, ಇದು ಇಲ್ಲಿ ಕೂಡ ಕೇವಲ 1 ಅಂಕದ ಒಂದು ಪ್ರಶ್ನೆ ಮಾತ್ರ ಇದೆ. ಅಂದರೆ ಈ ಚಾಪ್ಟರ್ ಒಂದು ಚಾಪ್ಟರ್ನ ವೇಟೇಜ್ ತುಂಬ ಕಡಿಮೆ ಇದೆ. ಕೇವಲ 1 ಅಂಕ ಈ ಒಂದು ಅಧ್ಯಾಯಕ್ಕೆ ನಿಗದಿಪಡಿಸಲಾಗಿದೆ. ಇನ್ನು ಮೈಸೂರಿನ ಒಡೆಯರು ಮತ್ತು ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು. ನೋಡಿ, ಇದಕ್ಕೆ 1 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ, ಒಟ್ಟು 2 ಪ್ರಶ್ನೆಗಳಿವೆ. ಆದರೆ ಅಂಕ ಎಷ್ಟಾಗ್ತದೆ? ಇಲ್ಲಿ 4 ಅಂಕದ ಒಂದು ಪ್ರಶ್ನೆ ಇರೋದ್ರಿಂದ 5 ಅಂಕ. ಅಂದರೆ ಈ ಒಂದು ಚಾಪ್ಟರ್ನಲ್ಲಿ ನೀವು ಲಾಂಗ್ ಆನ್ಸರ್ ಬರೆಯುವಂಥ ಪ್ರಶ್ನೆಗಳನ್ನು ಚೆನ್ನಾಗಿ ನೋಡ್ಕೋಬೇಕು. ನಾನು ಕೇವಲ ಕನ್ನಡದ್ದು ಹೇಳ್ತಿದ್ದೀನಿ, ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳು ಅದನ್ನು ಕೂಡ ನೋಡ್ತಾ ಹೋಗ್ಬೋದು. ಇಲ್ಲಿ ನಿಮಗೆ 4 ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ, ಆದ ಕಾರಣ ಇಲ್ಲಿ ಲಾಂಗ್ ಆನ್ಸರ್ಗಳನ್ನು ಓದ್ಕೋಬೇಕು. ಇನ್ನು Social and Religious Reform Movements, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು, ಇದರಲ್ಲಿ 3 ಅಂಕದ ಒಂದು ಪ್ರಶ್ನೆ ಇದೆ. ಮತ್ತು First War of Indian Independence, ಅಂದರೆ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮದಲ್ಲಿ ಇಲ್ಲಿ ಕೂಡ 3 ಅಂಕದ ಒಂದು ಪ್ರಶ್ನೆ ಇದೆ.
ಇನ್ನು the freedom struggle, ಸ್ವಾತಂತ್ರ್ಯ ಹೋರಾಟ. ಇದರಲ್ಲಿ ನೋಡಿ, 4 ಅಂಕದ ಒಂದು ಪ್ರಶ್ನೆ ಇದೆ. ನೋಡಿ, the freedom struggle, ಸ್ವಾತಂತ್ರ್ಯ ಹೋರಾಟ ಮತ್ತು ಮೈಸೂರಿನ ಒಡೆಯರು ಮತ್ತು ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆ ಪ್ರತಿರೋಧ, ಈ ಒಂದು ಎರಡು ಚಾಪ್ಟರ್ಗಳಿಂದ ಇಲ್ಲಿ ನಮಗೆ ಹಿಸ್ಟ್ರಿಯಲ್ಲಿ ಲಾಂಗ್ ಆನ್ಸರ್ ಕ್ವಶನ್ಗಳು ಬರ್ತವೆ ಅಂತ ಗೊತ್ತಾಗ್ತದೆ. ಇನ್ನು ಇಂಡಿಯಾ ಆಫ್ಟರ್ ಇಂಡಿಪೆಂಡೆನ್ಸ್, ಇಲ್ಲಿ 2 ಅಂಕದ ಒಂದು ಪ್ರಶ್ನೆ. ನೋಡಿ, ಒಂದನೇ ಕಾಲಮ್ 1 ಅಂಕದ್ದು, ಎರಡನೇ ಕಾಲಮ್ 2 ಅಂಕದ್ದು, ಮೂರನೇ ಕಾಲಮ್ 3 ಅಂಕದ್ದು, ನಾಲ್ಕನೇ ಕಾಲಮ್ 4 ಅಂಕದ್ದು, ಐದನೇ ಕಾಲಮ್ 5 ಅಂಕದ್ದು, ಈ ರೀತಿ ಇದೆ. ಯಾಕಂದರೆ ಮೇಲಿಂದ ಕಾಣೋದಿಲ್ಲ, ಆದ ಕಾರಣ ನಿಮ್ಗೆ ಹೇಳ್ತಾ ಇದ್ದೀನಿ. World War and India's role, ಮಹಾಯುದ್ಧಗಳು ಮತ್ತು ಭಾರತದ ಪಾತ್ರ. ಈ ಪಾರ್ಟ್ನಲ್ಲಿ, ಈ ಒಂದು ಚಾಪ್ಟರ್ನಲ್ಲಿ ಕೇವಲ 1 ಅಂಕದ 2 ಪ್ರಶ್ನೆಗಳು ಬರ್ತವೆ. ಅಂದರೆ ಇಲ್ಲಿ ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ಗೂ ಕೂಡ ನೀವು ಸ್ಟ್ರೆಸ್ ಕೊಡಬೇಕು. ಉಳಿದ ಯಾವುದೇ ಪ್ರಶ್ನೆಗಳನ್ನು, ಲಾಂಗ್ ಆನ್ಸರ್ ಪ್ರಶ್ನೆಗಳನ್ನು ಈ ಪಾಠದಿಂದ ನಿಮಗೆ ಕೇಳೋದಿಲ್ಲ. ಇನ್ನು ಪೊಲಿಟಿಕಲ್ ಸೈನ್ಸ್, ರಾಜ್ಯಶಾಸ್ತ್ರ ಒಂದು ಭಾಗದಲ್ಲಿ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಇಂಟ್ರೊಡಕ್ಷನ್, ಸಾರ್ವಜನಿಕ ಆಡಳಿತ ಒಂದು ಪರಿಚಯ, ಇಲ್ಲಿ 2 ಅಂಕದ ಒಂದೇ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನು ಭಾರತಕ್ಕಿರುವ ಸವಾಲುಗಳು ಹಾಗೂ ಅವುಗಳ ಪರಿಹಾರೋಪಾಯಗಳು, ಇಲ್ಲಿ ನೋಡಿ, 4 ಅಂಕದ ಒಂದು ಲಾಂಗ್ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಲಾಂಗ್ ಆನ್ಸರ್ ಪ್ರಶ್ನೆ. ಆದ ಕಾರಣ ಈ ಪಾಠದಿಂದ ನೀವು ಲಾಂಗ್ ಆನ್ಸರ್ ಏನುಗಳನ್ನು ರೂಢಿ ಮಾಡ್ಕೋಬೇಕು. ಕೇವಲ ಇದೊಂದೇ ಕೇಳೋದು ಇಲ್ಲಿ, 1 ಅಂಕ, 2 ಅಂಕ, 3 ಅಂಕ ಯಾವುದೂ ಇಲ್ಲ. India's foreign policy and global challenges, ಭಾರತದ ವಿದೇಶಾಂಗ ನೀತಿ ಹಾಗೂ ಜಾಗತಿಕ ಸವಾಲುಗಳು, ಇಲ್ಲಿ 3 ಅಂಕದ ಒಂದು ಪ್ರಶ್ನೆಯನ್ನು ಮಾತ್ರ ಕೇಳ್ತಾರೆ. ಇನ್ನು ವರ್ಲ್ಡ್ ಆರ್ಗನೈಸೇಷನ್, ಜಾಗತಿಕ ಸಂಸ್ಥೆಗಳು, ಇಲ್ಲಿ ಕೂಡ 1 ಅಂಕದ 2 ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸನ್ನು ಈ ಒಂದು ಚಾಪ್ಟರ್ನಲ್ಲಿ ನೀವು ಮಾಡ್ಕೋಬೇಕು. ಮತ್ತು ಸೋಷಿಯಾಲಜಿಯಲ್ಲಿ ನೋಡಿ, ಸೋಷಿಯಲ್ ಸ್ಟ್ರಾಟಿಫಿಕೇಷನ್, ಇಲ್ಲಿ ಕೂಡ 1 ಅಂಕದ ಪ್ರಶ್ನೆಗಳಿವೆ. 1 ಅಂಕದ ಪ್ರಶ್ನೆ ಬಿಟ್ಟರೆ ಮತ್ತೆ ಯಾವ ಪ್ರಶ್ನೆಗಳು ಇಲ್ಲಿಲ್ಲ. ಇನ್ನು ದುಡಿಮೆ ಮತ್ತು ಆರ್ಥಿಕ ಜೀವನ, ಇಲ್ಲಿ 3 ಅಂಕದ ಒಂದು ಪ್ರಶ್ನೆ ಇದೆ. ಮತ್ತು ಕಲೆಕ್ಟಿವ್ ಬಿಹೇವಿಯರ್ ಆ್ಯಂಡ್ ಪ್ರೊಟೆಸ್ಟ್, ಸಾಮೂಹಿಕ ವರ್ತನೆ ಮತ್ತು ಪ್ರತಿಭಟನೆಗಳು, ಇಲ್ಲಿ ಕೂಡ 1 ಅಂಕದ 2 ಪ್ರಶ್ನೆಗಳಿವೆ. ಅಂದರೆ ಆಬ್ಜೆಕ್ಟಿವ್ ಟೈಪ್ಗೆ ನೀವು ಸ್ಟ್ರೆಸ್ ಕೊಡಬೇಕು, ಬೇರೆ ಯಾವುದೇ ಪ್ರಶ್ನೆ ಇಲ್ಲ ಇಲ್ಲ. ಇನ್ನು ಸೋಷಿಯಲ್ ಚಾಲೆಂಜಸ್, ಸಾಮಾಜಿಕ ಸವಾಲುಗಳು, ಇಲ್ಲಿ ಕೂಡ 2 ಅಂಕದ ಒಂದೇ ಒಂದು ಪ್ರಶ್ನೆ ಇದೆ. ಇನ್ನು ಜಾಗ್ರಫಿಯಲ್ಲಿ ನೋಡಿ, ಭೂಗೋಳಶಾಸ್ತ್ರದಲ್ಲಿ ಭಾರತ ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳು, ಇದರಲ್ಲಿ 2, ಇಲ್ಲಿ ಸ್ವಲ್ಪ ತಪ್ಪಾಗಿದೆ, 2 ಅಂಕದ ಒಂದು ಪ್ರಶ್ನೆ ಇರಬೇಕು. ಆದ ಕಾರಣ ಇಲ್ಲಿ ಕೇವಲ 2 ಅಂಕಗಳನ್ನು ಮೀಸಲಾಗಿಟ್ಟಿದ್ದಾರೆ. ಇಲ್ಲಿ ಒಂದು ಪ್ರಶ್ನೆ ಇರ್ತದೆ. ಇನ್ನು ಇಂಡಿಯಾ ಸೀಸನ್ಸ್, ಭಾರತದ ಋತುಗಳು, ಇಲ್ಲಿ ಕೇವಲ ಅಬ್ಜೆಕ್ಟಿವ್ ಟೈಪ್ 1 ಕ್ವಶನ್ ಇರುತ್ತೆ, 1 ಅಂಕ. ಇನ್ನು ಭಾರತದ ಮಣ್ಣುಗಳು, ಇಲ್ಲಿ ನೋಡಿ 4 ಅಂಕದ ಒಂದು ಪ್ರಶ್ನೆ ಇರುತ್ತೆ, ಆದ ಕಾರಣ ಇದಕ್ಕೆ 4 ಅಂಕ. ಇನ್ನು ಇಂಡಿಯಾ ಫಾರೆಸ್ಟ್ ರಿಸೋರ್ಸಸ್, ಭಾರತದ ಅರಣ್ಯ ಸಂಪತ್ತು, ಇಲ್ಲಿ 3 ಅಂಕದ ಒಂದು ಪ್ರಶ್ನೆ ಇದೆ. ಆದ ಕಾರಣ ಒಂದು 3 ಅಂಕ ಇಲ್ಲಿ ನಿಮಗೆ ಸಿಗುತ್ತೆ. ನೋಡಿ, ಈ ಅಂಕಗಳ ಯಾವ ರೀತಿಯ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ತಿಳಿದುಕೊಂಡು ಅದರ ಪ್ರಕಾರ ನೀವು ಸಿದ್ಧತೆಯನ್ನು ಮಾಡಬೇಕಾಗ್ತದೆ. ಇಲ್ಲಿ ಇಂಡಿಯಾ ವಾಟರ್ ರಿಸೋರ್ಸಸ್, ಭಾರತದ ಜಲ ಸಂಪನ್ಮೂಲಗಳು, ಇಲ್ಲಿ 2 ಅಂಕದ ಒಂದು ಪ್ರಶ್ನೆ. ಇನ್ನು India land use and agri, ಭಾರತದ ಭೂಬಳಕೆ ಮತ್ತು ಕೃಷಿ, ಇಲ್ಲಿ ಕೂಡ 2 ಅಂಕದ ಒಂದು ಪ್ರಶ್ನೆ. ಉಳಿದ ಯಾವುದೇ ರೀತಿಯ ಪ್ರಶ್ನೆಗಳು ಇಲ್ಲಿ ಇರುವುದಿಲ್ಲ. ಈಗ ಮುಂದಿನ ಇದನ್ನು ನೋಡಿ, ಭಾರತದ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು. ಇಲ್ಲಿ ಕೂಡ ನೋಡಿ, ಇಲ್ಲಿ 1 ಅಂಕದ ಒಂದು ಪ್ರಶ್ನೆ ಮಾತ್ರ ಬರುತ್ತೆ. ಈ 5 ಅಂಕ ಇಲ್ಲಿ ತಪ್ಪು ಆಗಿ ಪ್ರಿಂಟ್ ಆಗಿದೆ. 1 ಅಂಕದ ಒಂದು ಪ್ರಶ್ನೆ. ನೋಡಿ, ನಾ ಎಲ್ಲಿ 1 ಅಂಕ ಅಂತ ಹೇಳ್ತೀನಿಲ್ಲ, ಅಲ್ಲಿ ಅಬ್ಜೆಕ್ಟಿವ್ ಟೈಪನ್ನು ನೀವು ಸ್ಟ್ರೆಸ್ ಕೊಡಬೇಕು ಮತ್ತು ಒಂದು ವಾಕ್ಯದಲ್ಲಿ ಆನ್ಸರ್ ಮಾಡುವಂಥವು ಅಂತಂದರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇರ್ತಾವಲ್ಲ, ಆ ರೀತಿ ಡೆಫಿನೇಷನ್ನು ಮತ್ತು ಒಂದು ವಾಕ್ಯದಲ್ಲಿ ಉತ್ತರಿಸುವಂತಹ ಸಣ್ಣ ಪ್ರಶ್ನೋತ್ತರಗಳನ್ನು ನೀವು ಇಲ್ಲಿ ಸ್ಟ್ರೆಸ್ ಕೊಡಬೇಕು. 1 ಅಂಕ ಇದ್ದಲ್ಲಿ ಅಬ್ಜೆಕ್ಟಿವ್ ಟೈಪು ಮತ್ತು ಒಂದು ವಾಕ್ಯದಲ್ಲಿ ಉತ್ತರ ಕೊಡುವಂಥ ಪ್ರಶ್ನೆಗಳಿಗೆ ಉತ್ತರ. ಇನ್ನು ಭಾರತದ ಸಾರಿಗೆ ಹಾಗೂ ಸಂಪರ್ಕ ನೋಡಿ, ಭಾರತದ ಸಾರಿಗೆ ಹಾಗೂ ಸಂಪರ್ಕ ಇದ್ದಲ್ಲಿ ಅಲ್ಲಿಯೂ ಕೂಡ 1 ಅಂಕದ ಒಂದು ಪ್ರಶ್ನೆ ಇದೆ. ಇದು ತಪ್ಪಾಗಿ ಪ್ರಿಂಟ್ ಆಗಿದೆ. ಒಟ್ಟು ಪ್ರಶ್ನೆಗಳು 1 ಅಂತಿದೆ. ಇಲ್ಲಿ ನೋಡಿ, ಭಾರತದ ಸಾರಿಗೆ ಹಾಗೂ ಸಂಪರ್ಕ, ಇಲ್ಲಿ ನಮಗೆ 2 ಅಂಕದ ಒಂದು ಪ್ರಶ್ನೆ ಇದೆ. 2 ಅಂಕದ ಒಂದು ಪ್ರಶ್ನೆ ನೋಡಿ, ಒಟ್ಟು ಪ್ರಶ್ನೆಗಳು 1, ಒಟ್ಟು ಅಂಕಗಳು 2 ಅಂದಮೇಲೆ 2 ಅಂಕದ ಒಂದು ಪ್ರಶ್ನೆ ಇದೆ. ಭಾರತದ ಪ್ರಮುಖ ಕೈಗಾರಿಕೆಗಳು, ಇಲ್ಲಿ ಕೂಡ ನಮಗೆ 2 ಅಂಕದ ಒಂದು ಪ್ರಶ್ನೆ ಇದೆ. ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಭಾಳ ಆಗಿದೆ ಇಲ್ಲಿ. ಭಾರತ ಪ್ರಮುಖ ಕೈಗಾರಿಕೆಗಳಲ್ಲಿ 2 ಅಂಕದ ಒಂದು ಪ್ರಶ್ನೆ ಅಂತಂದರೆ ಟೋಟಲ್ ಮಾರ್ಕ್ಸು 2 ಇದ್ದಾವೆ. ಇನ್ನು ಭಾರತದ ನೈಸರ್ಗಿಕ ವಿಕೋಪಗಳು, ಇಲ್ಲಿ 3 ಅಂಕದ ಒಂದು ಪ್ರಶ್ನೆ ಇದೆ. ಭಾರತದ ನೈಸರ್ಗಿಕ ವಿಕೋಪಗಳಲ್ಲಿ 3 ಅಂಕದ ಒಂದು ಪ್ರಶ್ನೆ, ಟೋಟಲ್ 3 ಅಂಕ ಇದೆ. ಇನ್ನು ಎಕನಾಮಿಕ್ಸ್, ಅರ್ಥಶಾಸ್ತ್ರದಲ್ಲಿ ನೋಡಿ ಒಟ್ಟು 7 ಅಂಕ. ಇದೇ ರೀತಿ ನೀವು ಎಲ್ಲ ಇದರಲ್ಲೂ ನೋಡ್ಬೋದು ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅಂಕ ಅಂತ. ನೋಡಿ, ಇತಿಹಾಸಕ್ಕೆ 25 ಅಂಕ, ಒಟ್ಟು 11 ಪ್ರಶ್ನೆಗಳಿರ್ತವೆ, 25 ಅಂಕ. ಅದೇ ರೀತಿ ಪೊಲಿಟಿಕಲ್ ಸೈನ್ಸ್ಗೆ 5 ಪ್ರಶ್ನೆಗಳಿರ್ತವೆ, 11 ಅಂಕ. ಮತ್ತು ಸೋಷಿಯಾಲಜಿಗೆ 5 ಪ್ರಶ್ನೆಗಳಿರ್ತವೆ, 8 ಅಂಕ. ಇನ್ನು ಭೂಗೋಳಶಾಸ್ತ್ರಕ್ಕೆ 9 ಪ್ರಶ್ನೆಗಳಿರ್ತವೆ, 22 ಅಂಕ. ಎಕನಾಮಿಕ್ಸ್ಗೆ 4 ಪ್ರಶ್ನೆಗಳಿರ್ತವೆ, 7 ಅಂಕ. ಅದೇ ರೀತಿ ಈಗ ನೋಡಿ, ಎಕನಾಮಿಕ್ಸ್ನಲ್ಲಿ ಎಕಾನಮಿ ಆ್ಯಂಡ್ ಗೌರ್ಮೆಂಟ್, ಅರ್ಥವ್ಯವಸ್ಥೆ ಮತ್ತು ಸರ್ಕಾರ, ಇಲ್ಲಿ 2 ಅಂಕದ ಒಂದು ಪ್ರಶ್ನೆ ಇರ್ತದೆ, ಕರೆಕ್ಟ್ ಇದೆ, ಟೋಟಲ್ 2 ಅಂಕ. ಇನ್ನು ರೂರಲ್ ಡೆವಲಪ್ಮೆಂಟ್ನಲ್ಲಿ ನೋಡು, 1 ಅಂಕದ ಒಂದು ಪ್ರಶ್ನೆ, ಅದು ಆಬ್ಜೆಕ್ಟಿವ್ ಟೈಪ್ ಇರ್ಬೋದು ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸುವುದು ಇರ್ಬೋದು. ಇನ್ನು 3 ಅಂಕದ ಒಂದು ಪ್ರಶ್ನೆ, 1 + 3 = 4.
ಎರಡು ಪ್ರಶ್ನೆ ಇರ್ತವೆ, 4 ಅಂಕ. ಇನ್ನು ಸಾರ್ವಜನಿಕ ಹಣಕಾಸು ಹಾಗೂ ಆಯವ್ಯಯ, ಇಲ್ಲಿ ಕೂಡ 1 ಅಂಕದ ಒಂದು ಪ್ರಶ್ನೆ ಅಥವಾ ಅಬ್ಜೆಕ್ಟಿವ್ ಟೈಪು, ಇಲ್ಲಿ 1 ಅಂಕ. ಇನ್ನು ಬಿಸ್ನೆಸ್ ಸ್ಟಡೀಸ್, ವ್ಯವಹಾರ ಅಧ್ಯಯನ, ಇಲ್ಲಿ ಬ್ಯಾಂಕ್ ವ್ಯವಹಾರಗಳು 1 ಅಂಕದ ಒಂದು ಪ್ರಶ್ನೆ ಅಥವಾ ಅದು ಆಬ್ಜೆಕ್ಟಿವ್ ಟೈಪ್ ಇರ್ಬೋದು. ಇಲ್ಲಿ 1 ಅಂಕದ ಒಂದು, 3 ಅಂಕದ ಒಂದು ಪ್ರಶ್ನೆ ಅಂತಂದರೆ 1 + 3 = 4. ಇನ್ನು ಉದ್ಯಮಶೀಲತೆ, ಉದ್ಯಮಶೀಲತೆ 1 ಅಂಕದ ಒಂದು ಪ್ರಶ್ನೆ, ಓನ್ಲಿ 1 ಅಂಕ. ಇನ್ನು ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆ 2 ಅಂಕದ ಒಂದು ಪ್ರಶ್ನೆ, 2 ಅಂಕ. ಹೀಗೆ ಒಟ್ಟು 80 ಅಂಕಗಳ ಪ್ರಶ್ನೆ ಪತ್ರಿಕೆ ಇರುತ್ತೆ. ಇಲ್ಲಿ ನೋಡಿ, ಸೂಚನೆಯಲ್ಲಿ ಏನು ಹೇಳಿದ್ದಾರೆ? 2 ಅಂಕದ ಪ್ರಶ್ನೆಗಳಲ್ಲಿ ಎರಡು ಹೆಚ್ಚುವರಿ ಪ್ರಶ್ನೆಗಳನ್ನು, ಅಂದರೆ ಏನು ಚಾಯ್ಸ್ ಇರ್ತವೆ ಅನ್ನೋದು. 2 ಅಂಕದ ಪ್ರಶ್ನೆಗಳಲ್ಲಿ ಎರಡು ಹೆಚ್ಚುವರಿ ಪ್ರಶ್ನೆ ಇರ್ತವೆ. 3 ಅಂಕದ ಪ್ರಶ್ನೆಗಳಲ್ಲಿ ನಾಲ್ಕು ಹೆಚ್ಚುವರಿ ಪ್ರಶ್ನೆಗಳಿರ್ತವೆ. ಇನ್ನು 4 ಅಂಕದ ಪ್ರಶ್ನೆಗಳಲ್ಲಿ ಎರಡು ಹೆಚ್ಚುವರಿ ಪ್ರಶ್ನೆಗಳನ್ನು ನೀಡಲಾಗಿದೆ. ಹೆಚ್ಚುವರಿ ಪ್ರಶ್ನೆಗಳೆಲ್ಲವೂ ಆಂತರಿಕ ಆಯ್ಕೆ ಪ್ರಶ್ನೆಗಳಾಗಿದ್ದು, ನಕ್ಷಾ ಪ್ರಶ್ನೆ ಮಾತ್ರ ಮುಕ್ತ ಆಯ್ಕೆಗಳನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಅಂತಂದರೆ ಇಲ್ಲಿ ನಿಮ್ಗೆ ಏನು ಚಾಯ್ಸ್ ಇರ್ತದಲ್ಲ, ಆ ಚಾಯ್ಸ್ ಯಾವ ರೀತಿ ಇರ್ತದೆ ಅನ್ನೋದನ್ನು ನಿಮಗೆ ನೀವು ಮಾಡೆಲ್ ಕ್ವಶನ್ ಪೇಪರ್ನ ನಾವೇನು ನೋಡ್ತೀವಿ ಆವಾಗ ಗೊತ್ತಾಗ್ತದೆ. ಇಲ್ಲಿ 2 ಅಂಕದ ಪ್ರಶ್ನೆಗಳಲ್ಲಿ ಯಾವ ರೀತಿ ಆಂತರಿಕ ಇದಿರ್ತದೆ, 3 ಅಂಕದ ಪ್ರಶ್ನೆಗಳಲ್ಲಿ ನಾಲ್ಕು ಹೆಚ್ಚುವರಿ ಪ್ರಶ್ನೆಗಳು ಯಾವ ರೀತಿ ಇರ್ತವೆ, 4 ಅಂಕದ ಪ್ರಶ್ನೆಗಳಲ್ಲಿ ಎರಡು ಹೆಚ್ಚುವರಿ ಪ್ರಶ್ನೆಗಳು ಯಾವ ರೀತಿ ಇರ್ತವೆ ಅನ್ನೋದು ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ ನೋಡಿದಾಗ ಇನ್ನಷ್ಟು ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾವು ಈ ಬ್ಲೂ ಪ್ರಿಂಟ್ಗಳನ್ನು ಮತ್ತು ಮಾದರಿ ಪ್ರಶ್ನೆಗಳನ್ನು, ಅವುಗಳ ಉತ್ತರಗಳನ್ನು ನೋಡೋಣ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿರಂತರವಾಗಿ ನಮ್ಮ ಚಾನಲನ್ನು ನೋಡಿ. ಮತ್ತೆ ಭೇಟಿಯಾಗೋಣ.